ನಮಸ್ತೆ, ಇದು ಮಂತ್ರಾಲಯದಲ್ಲಿ ಆದಂಥ ಘಟನೆ. ನಾನು ಮಂತ್ರಾಲಯಕ್ಕೆ ಹೋಗಿದ್ದೆ. ಹೋಗಿ ದರ್ಶನ ಎಲ್ಲ ಮಾಡಿಕೊಂಡು ಬಂದು ಅಲ್ಲಿ ದೇವ್ರ ಸನ್ನಿಧಾನದಲ್ಲಿ ಕೂತ್ಕೊಂಡಿದ್ದೆ. ಮತ್ತು ಅಲ್ಲಿಗೆ ಬೆಳಗಾಂ ಬೆಳಗಾವಿ ಬೆಳಗಾಂ ಅಲ್ಲಿಂದ ಒಬ್ಬರು ವ್ಯಕ್ತಿ ಬಂದಿದ್ದರು. ಅವ್ರಿಗೆ ಒಂದು ಐವತ್ತು ಐವತ್ತೈದು ವರ್ಷ ಆಗಿತ್ತು. ಆ ವ್ಯಕ್ತಿ ಅಲ್ಲಿ ಕೂತ್ಕೊಂಡು ಎಲ್ಲರನ್ನೂ ಮಾತಾಡಿಸ್ತಾ ಇದ್ದರು. ನಿಮಗೆ ರಾಯರ ಸನ್ನಿಧಾನಕ್ಕೆ ಬಂದು ಏನಾದರೂ ಒಳ್ಳೆಯದಾಯ್ತಾ ಅಂತ ಎಲ್ಲರನ್ನೂ ಕೇಳ್ತಾಯಿದ್ರು. ಬಟ್ ಯಾರೂ ಏನೂ ಉತ್ತರ ಕೊಡಲಿಲ್ಲ. ಅವ್ರನ್ನ ಕೆಲವು ಜನ ಪ್ರಶ್ನೆ ಮಾಡಿದ್ರು. ಅವ್ರು ಹೇಳಿದ್ರು, ನಾನು ನಮ್ಮ ಮೊದಲು ಬೆಂಗಳೂರಲ್ಲಿರೋ ಕೆ ಆರ್ ಮಾರ್ಕೆಟಲ್ಲಿ ಸೊಪ್ಪಿನ ವ್ಯಾಪಾರ ಮಾಡ್ತಾಯಿದ್ದೆ. ಸೊಪ್ಪಿನ ವ್ಯಾಪಾರ ಮಾಡಿ ನಮ್ಮೂರಲ್ಲಿ ಒಂದು ಮನೆ, ಸೈಟು, ಸೈಟಲ್ಲ ಮನೆಗಳನ್ನ ಕಟ್ಟಿದ್ದೆ. ಹಂಗೆ ತುಂಬ ಡೆವಲಪ್ ಆಗಿದ್ದೆ. ವ್ಯಾಪಾರ ತುಂಬ ಚೆನ್ನಾಗಿ ನಡೀತಾ ಇತ್ತು. ತುಂಬ ಡೆವಲಪ್ ಆಗಿ ಒಂದು ಹಂತಕ್ಕೆ ಬಂದಿದ್ದೆ. ಈಗ ನಮ್ಮ ಸಂಬಂಧಿಕರೆಲ್ಲ ನನಗೆ ಮೋಸ ಮಾಡಿಬಿಟ್ರು. ಅದನ್ನೆಲ್ಲ ನಮ್ಮದು ನಮ್ಮದು ಅಂತ ಪಡ್ಕೊಂಡು ನನ್ನನ್ನು ಎಲ್ಲಿ ಇಲ್ದಿರ ಬೀದಿಗೆ ಹಾಕ್ಬಿಟ್ಟಿದ್ದಾರೆ. ನಾನು ಟಿ ವಿಯಲ್ಲಿ ಜಗ್ಗೇಶ್ ಅವ್ರದ್ದು ಇಂಟರ್ವ್ಯೂ ಎಲ್ಲ ನೋಡ್ತಾ ಇದ್ದೆ. ಅವರು ರಾಯರ ಬಗ್ಗೆ ಎಲ್ಲ ಅಪಾರವಾಗಿ ಮಾತಾಡ್ತಾ ಇದ್ದರು. ನನಗೆ ನಂಬಿಕೆ ಬಂತು ರಾಯರ ಬಗ್ಗೆ. ಸರಿ ಹೋಗೋಣ ಅಂತ, ರಾಯರ ದರ್ಶನ ಮಾಡೋಣ ಅಂತ ಬಂದೆ. ಅದಕ್ಕೆ ಇಲ್ಲೆಲ್ಲರನ್ನೂ ಕೇಳ್ತಾ ಇದ್ದೆ, ನಿಮಗೇನಾದರೂ pavada ಆಯಿತಾ, ಏನಾದರೂ ಆಗಿದೆಯಾ ಅಂತ ಎಲ್ಲರನ್ನೂ ಮಾತಾಡಿಸ್ತಾ ಇದ್ದರು. ಹಾಗೆ ಅಲ್ಲಿದ್ದ ಒಬ್ಬರು ಅವ್ರಿಗೆ ಆಗಿದ್ದದ್ರ ಬಗ್ಗೆ ಸ್ವಲ್ಪ ಹೇಳಿದ್ರು. ಈ ವ್ಯಕ್ತಿ ಆಮೇಲೆ ಏನು ಮಾಡಿದ್ರು ಅಂದರೆ, ಸರಿ ನಾನು ಬೆಂಗ್ಳೂರಿಗೆ ಹೋಗಿ ಮತ್ತೆ ವ್ಯಾಪಾರ ಶುರು ಮಾಡ್ತೀನಿ, ನಾನಿನ್ನು ಇವಾಗ ನಾನು ರಿಟರ್ನ್ ಬೆಳಗಾವಿಗೆ ಹೋಗೋದಿಲ್ಲ, ಏನೇ ಆಗಲಿ ರಾಯರ ಸನ್ನಿಧಾನಕ್ಕೆ ಬಂದಿದ್ದೀನಿ, ಒಳ್ಳೆಯದಾದರೂ ಆಗಲಿ ಕೆಟ್ಟದ್ದಾದರೂ ಆಗಲಿ ರಾಯರ ಮೇಲೆ ಭಾರ ಹಾಕಿದ್ದೀನಿ ಅಂದುಬಿಟ್ಟು ಬೆಂಗಳೂರಿಗೆ ಹೋಗೋಣ ಅಂದ್ಬಿಟ್ಟು ವಾಪಸ್ಸು ಬಸ್ ಸ್ಟಾಪ್ಗೆ ಬಂದರು. ಅಲ್ಲಿ ಒಬ್ಬ ವ್ಯಕ್ತಿನ pavada ಹೇಳಿದ್ರಲ್ವ, ಆ ವ್ಯಕ್ತಿ ಅಲ್ಲೇ ಸ್ವಲ್ಪ ದಿವಸ ತಂಗಬೇಕು ಅಂತ ಇದ್ದರು. ಅವ್ರದ್ದು ಚಾರ್ಜರ್ ಕಳೆದೋಗಿತ್ತು, ಆ ಚಾರ್ಜರ್ ತಗೊಳ್ಬೇಕು ಅಂತ ಅಂಗಡಿಗೆ ಹೋಗಿದ್ದರು. ಆ ವ್ಯಕ್ತಿ ಬಸ್ ಸ್ಟಾಪು ಆ ಚಾರ್ಜರ್ ಅಂಗಡಿ ಎರಡು ಒಂದೇ ಹತ್ರ ಇದ್ದರು. ಆ ವ್ಯಕ್ತಿನ ನೋಡಿಬಿಟ್ಟು ಆ ವ್ಯಕ್ತಿ ಗೆ ಮೈ ಜುಮ್ ಅನ್ನಿಸ್ತು. ಮತ್ತು ಅವರು, ಮೇಡಮ್ ನಿಮಗೆ ಚಾರ್ಜರ್ ಬೇಕಾ ಅಂತ ಕೇಳು ಕೇಳಿದ್ರು. ನಂದು ಆಗುತ್ತೆ ತಗೊಳ್ಳಿ ಅಂದರು. ಇಲ್ಲ ಬೇಡ ಸರ್, ನಾನು ತೆಗೆದುಕೊತೀನಿ ಇಲ್ಲ ಅಂದರು. ಬಟ್ ಅವ್ರಿಗೂ ಚಾರ್ಜರ್ ಸಿಗಲಿಲ್ಲ, ಅಲ್ಲಿ ಅಲ್ಲಿರಲಿಲ್ಲ. ಸರಿ, ಆ ವ್ಯಕ್ತಿ ನೋಡಿಬಿಟ್ಟು ಆ ವ್ಯಕ್ತಿ ಬೆಳಗಾವಿ ಹೋಗೋ ವ್ಯಕ್ತಿ ಬಸ್ ಹತ್ತಲಿಲ್ಲ, ಮತ್ತೆ ರಿಟರ್ನ್ ಆಗಿಬಿಟ್ರು. ನನ್ಗೆ ಆ ವ್ಯಕ್ತಿಗೆ ತುಂಬ ನಂಬಿಕೆ ಬಂದುಬಿಟ್ಟಿತ್ತು ರಾಯರ ಮೇಲೆ, ಏನಾದರೂ ಒಂದು ದಾರಿ ತೋರಿಸ್ತಾರೆ. ಇವ್ರಿಗಾಗಿದ್ದ pavada ಕಣ್ಣಾರೆ ನೋಡಿದ್ರು ಅವರು, ಅಂದರೆ ಅವ್ರಿಗಾಗಿದ್ದ pavada ಅಲ್ಲೇ ಅವ್ರು ಬಂದಿದ್ದಾಗ ಆ pavada ಹಿಂಗಿಂಗಾಯಿತು ಅಂದ್ಬಿಟ್ಟು ಆ ವ್ಯಕ್ತಿ ಹೇಳಿದರು. ಅದನ್ನು ನೋಡಿಬಿಟ್ಟು ಆ ವ್ಯಕ್ತಿ ವಾಪಸ್ ಮತ್ತೆ ಮಂತ್ರಾಲಯಕ್ಕೆ ವಾಪಸ್ ಬಂದುಬಿಟ್ಟು ಅಲ್ಲಿ ಇನ್ನೂ ಒಂದು ದಿವಸ ತಂಗಿ, ನಾನು ಇನ್ನು ಏನೇ ಆದರೂ ಹಿಂದೆ ತಿರುಗೋದಿಲ್ಲ, ನಾನು ಬೆಂಗಳೂರಿಗೆ ಹೋಗ್ತೀನಿ, ವ್ಯಾಪಾರ ಶುರು ಮಾಡ್ತೀನಿ, ನಾನು ರಾಯರನ್ನ ನಂಬಿದ್ದೀನಿ, ಏನಾದರೂ ಆಗಲಿ ಅಂದ್ಬಿಟ್ಟು ಆಮೇಲೆ ಬೆಳಿಗ್ಗೆ ರಿಟರ್ನು ಬೆಂಗಳೂರಿಗೆ ಬಂದಿದ್ದಾರೆ. ಮತ್ತು ಬೆಂಗಳೂರಿಗೆ ಬಂದು ಈಗ ಕೆ ಆರ್ ಮಾರ್ಕೆಟಲ್ಲಿ ಸೊಪ್ಪಿನ ವ್ಯಾಪಾರ ವ್ಯವಹಾರ ಶುರು ಮಾಡಿದ್ದಾರೆ. ಅವ್ರು ದೇವ್ರ ಸನ್ನಿಧಾನದಲ್ಲಿದ್ದಾಗ ಅವ್ರಿಗೆ ಮೋಸ ಮಾಡಿರೋರನ್ನ ಬೈಕೊತಾಯಿದ್ರು, ರಾಯರಿದ್ದರೆ ಇವ್ರನ್ನ ನಾಶ ಮಾಡಲಿ, ನಾಶ ಹೋಗಲಿ ಅಂತ ಬೈತಾಯಿದ್ರು. ಅಲ್ಲಿರೋ ಒಬ್ಬ ವ್ಯಕ್ತಿ ಹೇಳಿದ್ರು, ನೀವು ರಾಯರ ಸನ್ನಿಧಾನದಲ್ಲಿ ಆ ಥರ ಮಾತಾಡಬಾರ್ದು, ರಾಯರ ಒಬ್ಬರು ನಾಶ ಆಗಲಿ ಏ ಆ ಥರ ಎಲ್ಲ ಮಾತಾಡಬಾರ್ದು, ಏನಾದರೂ ಇದ್ದರೆ ನಿಮ್ಮ ಉದ್ಧಾರಕ ಆಗೋದನ್ನು ಮಾತ್ರ ಕೇಳ್ಕೊಬೇಕು, ಆಗ ರಾಯರು ಕರುಣಿಸ್ತಾರೆ. ಇನ್ನೊಬ್ರನ್ನ ನಾಶ ಆಗಲಿ ಅವ್ರು ಹಾಳಾಗೋಗಲಿ ಅಂದರೆ ರಾಯರು ನಿಮಗೂ ಒಳ್ಳೇದು ಮಾಡೋದಿಲ್ಲ ಅಂತ ಹೇಳಿದ್ರು.